ವೀರಭಾರತವ ಮೀರಿ ತೋರಿ ಧರಣ ಮೆಜವ ಚರಗ ಪೂರಿ ದೋಷದಿಂದಲೆಲ್ಲ ಪೊಗಳುತ್ತಿದ್ದರು, ಪುರಿ ದೋಷದಿಂದಲೆಲ್ಲ ಪೊಗಳುತ್ತಿದ್ದರು.
ಅಖಂಡವಾದಂತಹ ಆರ್ಯಾವರ್ತದಲ್ಲಿ ಯಾರೆಲ್ಲರೂ ಕೂಡ ಜ್ಞಾನವನ್ನು ಸಂಪಾದಿಸಬೇಕು ಅನ್ನುವಂತಹ ಉದ್ದೇಶವನ್ನು ಹೊಂದಿದ್ದಾರೆ. ಅಂತವರಿಗೆ ಅವಕಾಶ ಲಭ್ಯವಾಗುವ ಹಸ್ತಿನೆಯ ಮಣ್ಣಿನಲ್ಲಿ ನಡೆಯುತ್ತಿರುವಂತಹ ಗುರುಮಠದಲ್ಲಿ ಪರೀಕ್ಷಾ ರಂಗ ಎನ್ನುವುದು ನೇರ್ಪುಗೊಂಡ ವಿಷಯ. ನಮಗೂ ಸಂತೋಷವೇ. ಬಾವಿಗೆ ಬಿದ್ದ ಚೆಂಡನ್ನು ಮೇಲಕ್ಕೆತ್ತುವುದರ ಮೂಲಕವಾಗಿ ಗುರುವಾಗಿ ಒದಗಿ ಬಂದ ದ್ರೋಣರು ನಮ್ಮ ಬದುಕನ್ನು ಕೂಡ ಮೇಲೆತ್ತುತ್ತಾ ಇದ್ದಾರೆ ಎನ್ನುವ ಭಾವ ನಮಗುಂಟು. ಇಲ್ಲಿ ನಡೆದ ಪರೀಕ್ಷಾ ರಂಗದಲ್ಲಿಯೂ ಹಾಗೆ ಹಣಾಹಣಿ ಮುಷ್ಟಾಮುಷ್ಟಿಯ ಹೋರಾಟ ನಡೆಯಿತು. ತಮ್ಮದಾದ ಚಾಕಚಕ್ಯತೆಯನ್ನು ಪ್ರದರ್ಶಿಸ್ತಾ ಇದ್ದಾರೆ. 105 ಮಕ್ಕಳಲ್ಲಿ 104 ಮಂದಿಗಳು ಕೂಡ ಹೋರಾಟ ಮಾಡಿ ತಮ್ಮದಾದ ವಿಚಾರವನ್ನು ತೋರಿಸಿದ್ರೆ ಅರ್ಜುನನಿಗೊಂದು ಅವಕಾಶ ಲಭ್ಯವಾಗದೆ ಹೋಯಿತಲ್ಲ. ಯಾಕೆ ಹೀಗೆ ಮಾಡಿದ್ರು ಗೊತ್ತಿಲ್ಲ. ಅದಕ್ಕಾಗಿ ಗುರುಗಳಲ್ಲೇ ಒಂದು ಮಾತು ಕೇಳಬೇಕು.
ಮಗು
ಅಭಿವಾದವನ್ನು ಸಲ್ಲಿಸಿಕೊಳ್ಳುತ್ತಿದ್ದೇನೆ.
ಶುಭವಾಗಲಿ ಕಂದ.
ಗುರುಗಳೇ, ಎಲ್ಲವರೂ ಹೋರಾಟ ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸ್ತಾ ಇದ್ದಾರೆ, ನಿಮ್ಮ ಕಡೆಯಿಂದ ಬೇಕಾದ ಶಹಬಾಷ್ಗಿರಿಯನ್ನೆಲ್ಲ ತೆಗೆದುಕೊಳ್ಳುತ್ತಾ ಇದ್ದಾರೆ. ಅವರೆಲ್ಲವರನ್ನೂ ಕಾಣುತ್ತಾ ಇದ್ದ ಹಾಗೆ ನಾನು ಮತ್ತೆ ಮತ್ತೆ ಹಿಂದಕ್ಕೆ ಸರಿಯಬೇಕಾಯಿತೇ ಹೊರತು ನನಗೊಂದು ಅವಕಾಶ ಲಭ್ಯವಾಗದೆ ಹೋಯಿತಲ್ಲ. ಹಾಗಾಗಿ ಯಾಕೆ ಹೀಗೆ ಅಂತ ಕೇಳಬಹುದೇ?
ಪರೀಕ್ಷಾ ರಂಗ ಅಂದ ಮೇಲೆ ಎಲ್ಲರಿಗೂ ಅದು ಸ್ಪರ್ಧಿಸುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲೇಬೇಕು.
ಹ
ನಿನಗೆ ಅವಕಾಶ ಇಲ್ಲ ಅಂತ ಯಾರು ಹೇಳಿದ್ದು?
ಮತ್ತೆ ಹ
ಅವಕಾಶ ಇದೆ, ಆದರೆ ಪ್ರದರ್ಶನ ಅವರ ಹಾಗಲ್ಲ.
ಮತ್ತೆ
ಪ್ರದರ್ಶನದಲ್ಲಿ ವೈವಿಧ್ಯತೆ ಇದೆ.
ಹ
ನಾನೇನನ್ನು ಹೇಳ್ತೇನೋ ಅದನ್ನು ನೀನು ಮಾಡಿ ತೋರಿಸಬೇಕು.
ಓಹೋ, ನೀವು ಹೇಳಿದ್ದನ್ನು ನಾ ಮಾಡಬೇಕು.
ಹೌದು ಮಗ,
ಕಾಲಿನಲ್ಲಿ ತೋರಿಸಿದ್ರೆ ತಲೆಯಲ್ಲಿ ಹೊತ್ತು ನಡೆಯುವವನು ನಾನು.
ಹಿಡಿದುಕೋ.
ಏನಾಗಬೇಕು?
ನೋಡಲ್ಲಿ ಮರವೊಂದು ಕಾಣ್ತಾ ಇದೆಯೋ?
ಏನು ಗುರುಗಳೇ? ಹಾ,
ಯಾರಿಗಾದ್ರೂ ಮರ ಕಾಣ್ತದೇನೋ?
ಹಾ, ಒಂದು ಮರ ಕಾಣ್ತದೆ.
ಯಾವ ಮರ?
ಮಾವಿನ ಮರ.
ಇಷ್ಟು ಬೇಗ ಖಂಡಿತಲ್ಲ ನಿನಗೆ.
ಮಾವಿನ ಹಣ್ಣುಂಟು ಅದರಲ್ಲಿ, ಕೊಯ್ದು ತಿನ್ಬೇಕು.
ಕುಮಾರ, ಮಧ್ಯದಲ್ಲೊಂದು ಪಕ್ಷಿ ಇದೆ, ಗೋಚರವಾಗ್ತದ?
ಗುರುಗಳೇ, ಗುರುಗಳೇ, ಪಕ್ಷಿ ನನಗೆ ಗೋಚರವಾಗುತ್ತಾ ಇಲ್ಲ. ಅಕ್ಷಿಯೊಂದು ನನ್ನನ್ನೇ ದಿಟ್ಟಿಸಿ ನೋಡುವ ಹಾಗೆ ಕಾಣುತ್ತಾ ಇದೆ.
ಆ ಅಕ್ಷಿಯನ್ನೇ ಗುರಿಯನ್ನಾಗಿಸಿ ಬಾಣ ಪ್ರಯೋಗಿಸು.
ಅಷ್ಟೇ ತಾನೆ ಇದು.
ಅದು ಅದು ನನ್ನ ತಮ್ಮ ಅಂತಂದ್ರೆ.
ಅಣ್ಣ, ನನ್ನ ಹತ್ರ ಕೇಳಲಿಲ್ಲ.
ಹಕ್ಕಿಯ ಕಣ್ಣದು.
ಮತ್ತೆ ಎಂತೆಂತ ಕಣ್ಣು
ನಾವು ಯಾವ ಯಾವ ಕಣ್ಣು
ನೋಡಲ್ಲಿ
ಏನು ಗುರುಗಳೇ?
ಹೊಡೆದಿದ್ದೇವೆ ಗೊತ್ತುಂಟ?
ಗಿರಗಿರನೆ ತಿರುಗಿಸುವಂತಹ ಕೋಡುಗಳುಳ್ಳ ವೃಷಭ.
ಹ್ಮ್ ಹ್ಮ್
ಆ ವೃಷಭ ತಿರುಗುತ್ತಾ ಇದೆ ಕೋಡುಗಳು, ಅದರ ಮಧ್ಯದಲ್ಲಿ ಬಾಣ ಪ್ರಯೋಗ ಮಾಡಿ.
ಹಾ, ಅಷ್ಟೇ ತಾನೆ. ಇದು ಶರವೊಂದನ್ನು ತೆಗೆದಿದ್ದಾರೆ, ಗೋಡುಗಳ ಮಧ್ಯಕ್ಕೆ ಈಗ ಪ್ರಯೋಗಿಸ್ತೇನೆ.
ಹಾ ಹಾ
ನಾನು ಬಿಡ್ತಿದ್ದೆ, ಹೇಳಲಿಲ್ಲ.
ಇನ್ನೊಂದು ಪ್ರಯೋಗ ಇದೆ. ಕಟಾಹದಲ್ಲಿ ತೈಲ ಕುದಿಯುತ್ತಾ ಇದೆ, ಮೇಲಿದೆ ಮತ್ಸ್ಯ.
ಹ್ಮ್ ಹ್ಮ್
ಆ ಯಂತ್ರದಲ್ಲಿ ತಿರುಗುತ್ತಿರುವಂತಹ ಮೀನಿನ ಕಣ್ಣಿಗೆ ಬಾಣ ಪ್ರಯೋಗ ಮಾಡಿ.
ಹ್ಮ್ ತೈಲ ನೋಡಿ ಬಿಡಬೇಕು ತಾನೆ, ಅಷ್ಟೇ ತಾನೆ, ಹೌದಲ್ಲ?
ಹೌದು, ತೈಲವನ್ನು ನೋಡಿ ಮೇಲೆ.
ಇದು ತೈಲವನ್ನೇ ನೋಡ್ತಾ ಇದ್ದೇನೆ, ಶರಸಂಧಾನ ಮಾಡಿದ್ದೇನೆ, ಮೇಲಿರುವ ಮತ್ಸ್ಯದ ಕಣ್ಣನ್ನು ಭೇದಿಸಿ
ಗುರುಗಳೇ, ನೀವು ಸ್ವಲ್ಪ ಭೇದ ಭಾವ ಮಾಡ್ತಾ ಇದ್ದೀರಾ ಅಂತ.
ಓ, ಇಲ್ಲ ಮಗು.
ಯಾಕಂದ್ರೆ ಈ ಎಣ್ಣೆಯದ್ದೆಲ್ಲ ವಿಷಯ ಪ್ರಥಮತವಾಗಿ ನನ್ನಲ್ಲಿ ಹೇಳಬೇಕಿತ್ತು, ನೀವು ಹೇಳದೆ ಒಟ್ಟಾರೆ ತೀರ್ಮಾನ ತಗೊಳ್ಳಿಕ್ಕೆ ಆಗುದಿಲ್ಲಲ್ಲ.
ಮಗು, ನಿನ್ನ ಬಗ್ಗೆ ತುಂಬ ಭರವಸೆ ಇಟ್ಟುಕೊಂಡಿದ್ದೇನೆ ಮಗು.
ಓ ಹಾ ಹಾ
ಆದ್ದರಿಂದ ಭವಿಷ್ಯತ್ತಿನಲ್ಲಿ ಒಳ್ಳೆಯದಾಗಬೇಕನ್ನೋ ದೃಷ್ಟಿಯಿಂದಲೇ ಎಣ್ಣೆಯಿಂದ ಸ್ವಲ್ಪ ನಿನ್ನನ್ನು ದೂರ ಇಟ್ಟಿದ್ದೇನೆ.
ಹಾಗಾದ್ರೆ ನನ್ನ ಏಳಿಗೆಗೆ
ನಿನ್ನ ಜೀವಮಾನಕ್ಕೆ ಇನ್ನು ಎಣ್ಣೆಯ ವಿಷಯ ತೆಗೆಯಬೇಡ ಮಗು.
ಬೇಡಲ್ಲ.
ಅಲ್ಲ ಗುರುಗಳೇ, ನನ್ನಲ್ಲಾದ್ರೊಂದು ಹೇಳ್ಬೋದಿತ್ತು ಎಣ್ಣೆಯಲ್ಲಿ ಮೀನುಂಟು ಅಂತ.
ಅಲ್ಲ, ನಾನು
ನಿನ್ನಲ್ಲಿ ಹೇಳಬಹುದಿತ್ತು, ನೀನು ಅಸ್ಥಿಪ್ರಿಯನಲ್ವಾ, ನೀನು ಎಲುಬೇ ತಿನ್ನುವುದಲ್ಲ, ಮಾಂಸ ತಿಂತೀಯ ಮಗು.
ಆಯ್ತು ಗುರುಗಳೇ, ನನಗೆ ಅದೇ ಸಾಕು.
ಸಾಲದು ಮಗು.
ಮತ್ತೇನು ಗುರುಗಳೇ?
ಮಂತ್ರಾಸ್ತ್ರಗಳ ಪ್ರಯೋಗವಾಗಬೇಕು, ಅದನ್ನು ಜ್ಞಾಪಿಸುತ್ತಾ ಪ್ರಯೋಗಿಸು.
ಓಹೋ, ಗುರುಗಳೇ, ನೀವೇ ಕಲಿಸಿಕೊಟ್ಟಂತಹ ವಿದ್ಯೆ ಶ್ರದ್ಧೆಯಿಂದಲೇ ಮಾಡಿದ್ದಾದ್ರೆ ಅದೇ ಜ್ಞಾನವಾಗಿ ಪ್ರವರ್ತಿಸ್ತದೆ ಎನ್ನುವ ಭಾವ ನನಗುಂಟು, ನಿಮ್ಮ ಅನುಗ್ರಹ ನನಗುಂಟು ಅಂತಾರೆ.
ಹ್ಮ್ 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 ಹ್ಮ್
ಕಲಿತ ವಿದ್ಯೆಯ ಬಲುಹಿನಿಂದ ಒಂದೊಂದೇ ಮಂತ್ರಾಸ್ತ್ರಗಳ ಪ್ರಯೋಗ, ಅದರ ಉಪಸಂಹಾರವನ್ನು ಮಾಡ್ತೇನೆ.
ಹ್ಮ್ ಹ್ಮ್.
ಮೊದಲಾಗಿ ಪ್ರಯೋಗಿಸ್ತಾ ಇದ್ದೇನೆ ಇದು ಅಗ್ನಿಶರ. ಮಾತ್ರವೇ ಅಲ್ಲ, ಅಗ್ನಿಯನ್ನು ನಂದಿಸುವುದಕ್ಕೆ ಬೇಕಾದ ವರುಣಾಸ್ತ್ರವನ್ನು, ವರುಣನನ್ನು ತಡೆಯುವುದಕ್ಕೆ ಬೇಕಾಗಿ ವಾಯುವಾಸ್ತ್ರವನ್ನು ಇದು ಪ್ರಯೋಗಿಸ್ತೇನೆ. ವಾಯುವನ್ನು ನಿರ್ಬಂಧಿಸುವುದಕ್ಕೆ ಬೇಕಾಗಿ ಪರ್ವತಾಸ್ತ್ರ, ಪರ್ವತವನ್ನು ಕೊರೆಯುವುದಕ್ಕಾಗಿ ಇದು ವಜ್ರ, ವಜ್ರವನ್ನು ಬದಿಗಟ್ಟುವುದಕ್ಕೆ ಬೇಕಾಗಿ ಇದು ಇಂದ್ರಾಸ್ತ್ರ, ಇಂದ್ರನನ್ನು ಶಮನಗೊಳಿಸುವುದಕ್ಕೆ ಇದು ಶಕ್ತಿ.
ಮಾಡಿದನು ಶ್ರೀಕಾರವನೂತ ಮೂಡು ಸೂರ್ಯನ ತೇಜದಿಂದಲೇ ಓಡಿ ಸರ್ವರು ಬೆರಗು ಬಡುತ್ತಿರೇ ಕಲಶ ಭವನಿಂದ ಮೆಚ್ಚಿದೆ ಫಳಿರೆ ಮೆಚ್ಚಿದೆ.
ಪಾರ್ಥ,
ಗುರುವರ್ಯ,
ಹೇಗೆ ಹೇಗೆ ನಮ್ಮ ತಮ್ಮ?
ನಾವು ಕಲಿತಂತಹ ವಿದ್ಯೆಯನ್ನು ನಮ್ಮವರು ಮೆಚ್ಚುವುದಲ್ಲ, ಲೋಕವೇ ಮೆಚ್ಚುವ ಹಾಗೆ ಪ್ರದರ್ಶಿಸಿದವ ನೀನು.
ಹಾ. ಹಾ.
ಇಂದು ಕೂಡಿದಂತಹ ಸಭಾಸದರೆಲ್ಲ ನಿಬ್ಬೆರಗಾಗಿ ನೋಡ್ತಾ ಇದ್ದಾರೆ.
ಓಹೋ.
ಅಪ್ರತಿಮವಾದಂತಹ ಧನುರ್ವೇದದ ಅಂಗ ಉಪಾಂಗಗಳನ್ನು ನೀನು ಸರಿಯಾಗಿ ಅರ್ಥವಿಸಿಕೊಂಡವ.
ಹಾ.
ನಿನ್ನಂತಹ ಬಿಲ್ಗಾರ ಮೂರು ಲೋಕದಲ್ಲೂ ಇಲ್ಲ. ಮೆಚ್ಚಿ ನಿನಗೆ ಬಿರುದನ್ನು ಕೊಡ್ತೇನೆ.
ಏನು ಗುರು?
ಪಾರ್ಥನೇ ಭುವನೈಕ ವೀರ, ಭುವನೈಕ ವೀರ, ಭುವನೈಕ ವೀರ.
ಕೇಳಿ ಕಲಲಿದ ಕರ್ಣನು.